ನಾವು ಸಾರ್ವಜನಿಕ ಕೆಲಸ ಮಾಡಿ ಕೊಡ್ತಾ ಇದ್ದೀವಿ ಸರ್. ಯಾವುದೇ ರೀತಿ ಆಫೀಸ್ ನಾವು ಎಲ್ಲೇ ಗಿಡದ ಕೆಳಗಡೆ ಕೂತು ಕೆಲಸ ಮಾಡಿ ಇದನ್ನ ಮಾಡಿ ಈ ಸರ್ಕಾರ ಇಷ್ಟು ಆಂದೋಲನ ಮಾದರಿಯಲ್ಲಿ ಕೆಲಸಗಳನ್ನ ತಗೊಂತಾ ಇದೆ ಸರ್.
ಕ್ವಾರ್ಟರ್ಸ್ ಅಲ್ರಿ, ಆಫೀಸ್ಗಳು, ಬಿಲ್ಡಿಂಗ್ಗಳು ಬರ್ಕೊಡಕ್ತಾ ಇರಲ್ಲ. ಎಕ್ಸಾಕ್ಟ್ಲಿ.
ಅದು ನಮ್ಗೆ ಬೇಸಿಕ್ ನೀಡ್ಸ್ ಕೊಡ್ತಾರೆ ಸರ್. ನೀಡ್ಸ್ ಕೊಟ್ಟು ಇದನ್ನ ಮಾಡಿ ಮಾಡಿದ್ರೆ ನಾವು ಇನ್ನೂ ಸಾರ್ವಜನಿಕರು ಒಳ್ಳೆ ಕೆಲಸ ಸೇವೆಯನ್ನು ಮಾಡ್ಲಿಕ್ಕೆ ರೆಡಿ ಇದೀವಿ ಸರ್. ಮತ್ತು ಈಗಾಗಲೇ ಆಧಾರ್ ಲಿಂಕ್ ಮಾಡೋ ಕೆಲಸವನ್ನು ನಾವು ರಾಜ್ಯ ತುಂಬ ಮಾಡಿದ್ವಿ ಸರ್. ಈಗ ಸರ್ಕಾರ ಹೇಳ್ತಾ ಇದೆ ಸರ್, ಈಗ ಸೈಬರ್ ಕ್ರೈಮ್ ಆಗುತ್ತೆ, ಒ ಟಿ ಪಿ ತಗೊಂಡು ಮಿಸ್ಯೂಸ್ ಆಗುತ್ತೆ ಅಂತ ಹೇಳಿ. ಆದ್ರೆ ನಾವು ಎಲ್ಲ ರೈತರಿಗೆ ಕಾಡಿ ಕಾಡಿ ಸರ್, ನಮ್ಮ ಒ ಟಿ ಪಿ ಕೊಡ್ರಿ ಕೊಡ್ರಿ ಅಂತ ತಗೊಂಡು ಇದನ್ನ ಮಾಡಿ ನಾವು ಆಧಾರ್ ಲಿಂಕ್ ಮಾಡಿದ್ವಿ.
ಹ್ಮ್
Eighty five to ninety percent Aadhaar link ಕೆಲಸ ಮಾಡಿದ್ವಿ ಸರ್. ಆಮೇಲೆ ಇದರಲ್ಲಿ ಪೌತಿ ಖಾತೆ ಅಂತ ಬರುತ್ತೆ ಸರ್.
ಹ್ಮ್ ಹ್ಮ್
ಆದ್ರೆ ಯಾರು ಡೆತ್ ಆಗಿದಾರೋ ಅವ್ರದ್ದೆಲ್ಲ ನಾವು ಪೌತಿ ಖಾತೆಯಲ್ಲಿ ಐಡೆಂಟಿಫಿಕೇಶನ್ ಮಾಡಿದ್ದೀವಿ ಸರ್. ಈಗ ಸರ್ಕಾರದ ಒಂದು ಹೊಸ ಯೋಜನೆ ತರಕ್ಕೆ ಏನು ಹೊಂಟದ ಅಂದ್ರೆ ಈ ಪೌತಿ ಖಾತೆ ಆಂದೋಲನ ಅಂತ ಮಾಡಕ್ ನಿಂತ ಸರ್. ಅದ್ರಾಗ ಆ ವ್ಯಕ್ತಿ ಡೆತ್ ಆಗಿದಾನಂದ್ರೆ ಮೂರ್ನಾಲ್ಕು ತಲೆಮಾರಿಂದ ಡೆತ್ ಆಗ್ಯಾರ ಸರ್. ಅವ್ರು ಅವ್ರ ವಾರಸ್ದಾರ ಸರಿಯಾಗಿ ಇದಿಲ್ಲ ಸರ್.
ಹ್ಮ್
ಅಂದ್ರೆ ಅವರಲ್ಲಿ ಡಿಸ್ಪ್ಯೂಟ್ಗಳೆಲ್ಲ ಇದ್ದಾವ. ಈ ಸರ್ಕಾರ ಹೇಳೋದೇನಂದ್ರೆ ಸರ್, ಆ ವ್ಯಕ್ತಿ ಇದ್ದಂದ್ರೆ ಒಂದ್ ನಾಲ್ಕೈದು ಜನ ಅವ್ರ ಇಷ್ಟ ಜನ ನಾವು ವಾರಸ್ದಾರ ಅಂತ ಹೇರಂದ್ರೆ ಅವ್ರನ್ನ ಪಣಿಯಲ್ಲಿ ದಾಖಲು ಮಾಡ್ರಿ, ಹಿಂಗಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಡಿಸ್ಪ್ಯೂಟ್ಗಳಾಗ್ತದೆ ಸರ್.
ಓಕೆ.
ಅಂದ್ರೆ ಅವ್ರ ಈ ಬಹುಪತ್ನಿಗಳು ಇರ್ತಾವ ಸರ್, ಹೆಣ್ಮಕ್ಳನ್ನ ಬಿಟ್ಟು ಹೇಳುವ ಚಾನ್ಸಸ್ ಇರ್ತದೆ ಸರ್. ಅದಕ್ಕೆ ಅರ್ಜಿದಾರ ಅರ್ಜಿ ಕೊಟ್ಟ ನಂತರ ನಾವು ಪರಿಶೀಲನೆ ಮಾಡಿ ಅದನ್ನ ಮಾಡ್ತೀವಿ ಅಂದ್ರೆ ಸರ್ಕಾರ ಹೇಳ್ತದ ಎಷ್ಟು ಮಾಹಿತಿ ಅದಾರ ಅವ್ರದ್ದು ಕಡಿಮೆ ಮಾಡಿ ನೀವು ಹೆಸರು ಹಚ್ಬಿಡ್ರಿ. ಹಿಂಗೆ ತರಾತುರಿಯಲ್ಲಿ ಯೋಜನೆ ತರ್ತಾ ಇದೆ ಸರ್. ಇದು ನೌಕರರಿಗೂ ಮಾರಕ್ಕಾಗತ್ತೆ ಸರ್, ಸಾರ್ವಜನಿಕರಲ್ಲಿ ಡಿಸ್ಪ್ಯೂಟ್ ಆಗ್ತದೆ ಸರ್. ಅದೇ ಇದೆಲ್ಲ ಉದ್ದೇಶಗಳನ್ನ ಇಟ್ಕೊಂಡು ನಾವು ಒಂದು ಇಪ್ಪತ್ಮೂರು ಬೇಡಿಕೆಗಳನ್ನ ಇಟ್ಕೊಂಡು ಮಾಡ್ತಾ ಇದೀವಿ ಸರ್.
ಹ್ಮ್ ಹ್ಮ್ ಎಸ್, ನಾವು ನಿಮ್ ಜೊತೆ ಅದೇವು.
ದಯವಿಟ್ಟು ತಾವು ಮಾತಾಡ್ರಿ ಸರ್.
ಯಾಕಂದ್ರೆ ಮೈನ ಗ್ರಾಮದಾಗೆಲ್ಲ ತಿರುಗಾಡ್ದಾಗ ಇವ್ ಸಮಸ್ಯೆಗಳು ಬರ್ತಾವ.
ನಮ್ಮ ಸರ್ಕಾರಿ ನೌಕರ ಸಂಘನೂ ನಮಗೆ ಬೆಂಬಲ ಕೊಟ್ಟ.